ನಮಸ್ಕಾರ ರೀ ಎಲ್ಲರೂ ಹೆಂಗದರಿ, ಆರಾಮದರಿ? ನಾನು ಇವತ್ತಿನ ವಿಡಿಯೋದೊಳಗೆ ರೀ ರೇಷನ್ ಅಕ್ಕಿಯಿಂದ ಮನೆಯಲ್ಲಿನ ಇಡ್ಲಿ ರವೆ ಹೆಂಗೆ ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ಬೇಕಂತ ಹೇಳಿ ಅಂದ್ಕೊಂಡೇನಿ ರೀ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಆಗ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವ ರೇಷನ್ ಅಕ್ಕಿಯಿಂದ ಮನೆಯಲ್ಲಿ ನಾವೇ ರವೆ ರೆಡಿ ಮಾಡ್ಕೊಂಡು ಮಾಡಿರುವಂಥ ಇಡ್ಲಿ ಭಾಳ ರುಚಿ ಇರ್ತಾವೆ ರೀ. ನಾರ್ಮಲಿ ನಾವು ಅಂಗಡಿಯಿಂದ ತಂದ ರವೆಗಿಂತ ಇದು ಇಡ್ಲಿ ಭಾಳ ರುಚಿ ಅನ್ನಿಸ್ತಾವೆ, ಟೇಸ್ಟಿ ಅನ್ನಿಸ್ತಾವೆ ರೀ. ಹೆಂಗೆ ಮಾಡೋಣ ಅಂತ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಉದ್ದಿನ ಬೇಳೆನ ನೆನೆಯಾಕೆ ಇಟ್ಕೊಳತ್ತೇನೆ ರೀ. ಇದನ್ನು ನಾನು ಮಧ್ಯಾಹ್ನ 11 ಗಂಟೆ ಆಗಿತ್ತು ರೀ. ಅವಾಗ ಉದ್ದಿನ ಬೇಳೆ ಸ್ವಚ್ಛಂಗೆ ತೊಳ್ಕೊಂಡು ನೆನೆಯಾಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನು ಹಾಕಿ ಇಟ್ಕೊಳತ್ತೇನೆ ರೀ. ಅದ ಏನು ಗ್ಲಾಸ್ ಇತ್ತಲ್ಲ ರೀ, ಅದ ಗ್ಲಾಸ್ಲೆ 4 ಗ್ಲಾಸ್ನಷ್ಟು ಅಕ್ಕಿ ತೊಗೊಂಡು ಸ್ವಚ್ಛಂಗೆ ತೊಳ್ಕೊಬೇಕು ರೀ. ಯಾಕಂದ್ರೆ ರೇಷನ್ ಅಕ್ಕಿ ಕಲರ ಸ್ವಲ್ಪ ಕಪ್ಪು ಇರ್ತಾವೆ ರೀ. ನಾವು ಎಷ್ಟು ಸ್ವಚ್ಛವಾಗಿ ತೊಳ್ಕೊತೇವಲ್ಲ ರೀ ಅಷ್ಟು ಇಡ್ಲಿ ಕಲರ ಚೇಂಜ್ ಆಗ್ತೈತೆ ರೀ. ಅಂದ್ರೆ ವೈಟ್ ಕಲರಾಗಿ ಇಡ್ಲಿ ಬರ್ತಾವೆ ರೀ. ಇವಾಗ ನೋಡಿರಿ, ನಾನು ಅವೇನು ಅಕ್ಕಿ ತೊಗೊಂಡಿದ್ನಲ್ಲ ರೀ, ಸ್ವಚ್ಛವಾಗಿ ಪೂರ್ತಿಯಾಗಿ ನೀರನ್ನು ಸೋಸ್ಕೋಬೇಕ್ರಿ. ನೀರನ್ನು ಸೋಸ್ಕೊಂಡು ಈ ತೆರನಾದಂಥ ಬಟ್ಟೆ ಒಳಗೆ ಆರು ಹಾಕೊಳತ್ತೇನೆ ರೀ. ಇದನ್ನು ಬಿಸಿಲೊಳಗೆ ಆರು ಹಾಕ್ಕೊಳ್ಳೋದಿಲ್ಲ ರೀ, ಮನೆಯೊಳಗನ ಆರು ಹಾಕ್ಕೋಬೇಕ್ರಿ. ನೋಡಿರಿ, ಉದ್ದಿನ ಬ್ಯಾಳೆ ಮತ್ತು ಅಕ್ಕಿನ ಅವನ್ನೆರಡೂ ಆರು ಹಾಕಿದೇನೆ ರೀ. ಇವಾಗ ಸಂಜೆ ಮಾಡಿ ಈ ಹಿಂಗಾಗಿದಾವೆ ನೋಡಿರಿ, ಕೈಗೆ ನೀರು ಅಂಟಾತಿಲ್ಲ ಮತ್ತು ಅಕ್ಕಿ ಪುಡಿ ಪುಡಿ ಆಗತ್ತಾವ ನೋಡಿರಿ ಹಿಂಗೆ ಇದನ್ನು ಮಾಡೋದ್ರಿಂದ. ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕಿ ರವಾನ ರೆಡಿ ಮಾಡ್ಕೋತೇನೆ ರೀ. ರವೆ ಪೂರ್ತಿಯಾಗಿ ತರಿ ತರಿ ಆಗ್ಬೇಕು ರೀ, ಪೂರ್ತಿ ಸಣ್ಣ ಆಗಬೇಕು. ಅಲ್ಲಿವರೆಗೂ ನಾವು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕ್ರಿ. ನೋಡಿರಿ, ಈಗ ನಾನು ಚಾಣಿಸ್ಕೊಳತ್ತೀನಿ ರೀ ಅದನ್ನು, ಅಂದರೆ ಹಿಟ್ಟನ್ನು ಕೆಳಗಡೆ ತಗೊಳತ್ತೀನಿ ರೀ, ರವಾನ ಸಪ್ರೇಟ್ ಮಾಡ್ಕೊಳತ್ತೀನು. ಅದು ಹಿಟ್ಟೇನು ಕೆಳಗಡೆ ನಾವು ಚಾಣಿಸ್ಕೊಂಡಿರ್ತೀವಲ್ಲ ರೀ, ಅದು ಏನು ವೇಸ್ಟ್ ಆಗಲ್ಲ. ಇನ್ಸ್ಟೆಂಟಾಗಿ ನಾವು ದೋಸೆನೂ ಸಹಿತ ಮಾಡ್ಕೋಬೋದು. ಅದ್ರೊಳಗೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಹೆಂಚಿ ಹಾಕಿ ದೋಸೆ ಸಕ ಮಾಡ್ಕೋಬೋದು ರೀ. ಇವಾಗ ರವಾನು ರೆಡಿ ಆಯಿತು. ಉದ್ದಿನ ಬೇಳೆ ನೆನೆಯಾಕೆ ಇಟ್ಟಿದ್ನಲ್ಲ ರೀ, ಉದ್ದಿನ ಬೇಳೆನೂ ನಮಗೆ ರುಬ್ಕೊಳತ್ತೀನಿ ರೀ. ಅದಕ್ಕೆ ಒಂದು ಬಟ್ಲಷ್ಟು ಅನ್ನ ಹಾಕ್ಕೊಳತ್ತೀನಿ ರೀ. ನಾನು ಆವಾಗಲೇ ಮಾಡಿರುವಂಥ ಸ್ವಲ್ಪ ಬಿಸಿ ಅನ್ನನ ಹಾಕ್ಕೊಳತ್ತೀನಿ. ಇದರಿಂದ ಹುಳಿ ಬರ್ತೈತೆ ರೀ, ಅದಕ್ಕಾಗಿ ಅನ್ನ ನೀವು ಬೇಕಿದ್ರೆ ಅವಲಕ್ಕಿನೂ ಹಾಕ್ಕೋಬೋದು ರೀ. ನಾನಿಲ್ಲಿ ಅನ್ನ ಹಾಕ್ಕೊಂಡೇನು ನೋಡಿರಿ, ಪೂರ್ತಿಯಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡೇನು ರೀ ಅದನ್ನು ಉದ್ದಿನ ಬೇಳೆನ. ನಾವು ನಾರ್ಮಲಿ ಇಡ್ಲಿ ರವೆ ಹೆಂಗೆ ನೆನೆಸಿ ತೋಸಿ ಮಾಡ್ಕೋತೇವಲ್ಲ ರೀ, ಸೇಮ್ ಅದ ಪ್ರೊಸೀಜರ ಮಾಡ್ಕೊಳ್ಳೋದ್ರಿ. ನೋಡಿರಿ, ಇಷ್ಟ ನಾನು 4 ಗ್ಲಾಸ್ ಅಕ್ಕಿ ಒಳಗೆ ಇಷ್ಟ ರವೆ ಬಂದೈತ್ರಿ, ಇಷ್ಟ ಹಿಟ್ಟು ಬಂದೈತ್ರಿ. ಇವಾಗ ನಾನು ರೀ ಉದ್ದಿನ ಬೇಳೆನ ರುಬ್ಕೊಂಡೇನು. ಹಾಗೆ ನಾನು ಅಕ್ಕಿ ಅದೇನು ಅಕ್ಕಿಯಿಂದ ರವೆ ಮಾಡ್ಕೊಂಡಿದ್ನಲ್ಲ ರೀ, ಅದನ್ನು 2 ಸಾರಿ ಸ್ವಚ್ಛಂಗೆ ತೊಳ್ಕೊತೇನೆ ರೀ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಹಿಟ್ಟಿದ್ರೂ ಹೋಗ್ತೈತಿ ಮತ್ತು ಬೇಗನೆ ನೆನಿತೈತಿ, ನೀರು ಜಾಸ್ತಿ ಬೇಕಾಗಂಗಿಲ್ಲ ರೀ. ಅದಕ್ಕಾಗಿ ಇವಾಗ ನಾನೇನು ರುಬ್ಕೊಂಡಿದ್ನಲ್ಲ ರೀ, ಆ ರುಬ್ಕೊಂಡಿರುವ ಉದ್ದಿನ ಬೇಳೆ ಮಿಶ್ರಣ ಸ್ವಲ್ಪ ಉಪ್ಪು ಹಾಕಿ ಚೆಂದಮ್ಗೆ ಎಲ್ಲನೂ ಮಿಕ್ಸ್ ಆಗ್ಬೇಕು ರೀ. ಅಲ್ಲಿ ತನಕ ಕೈಲಿಂದ ಅಥವಾ ನೀವು ಸ್ಪೂನಿಂದನೂ ಕಲಿಸ್ಕೋಬೋದು ರೀ. ಪೂರ್ತಿಯಾಗಿ ಹದ ಬರ್ಬೇಕು ರೀ, ಅಲ್ಲಿವರೆಗೂ ಎಲ್ಲನೂ ಮಿಕ್ಸ್ ಆಗ್ಬೇಕು ರೀ. ನಾನಿಲ್ಲಿ ಸೋಡಾ ಉಪಯೋಗ್ಸಂಗಿಲ್ಲ ರೀ. ನಾನು ಯಾವ ಅಡುಗೆಗೂ ಜಾಸ್ತಿಯಾಗಿ ಸೋಡಾನ ಯೂಸ್ ಮಾಡೋಂಗಿಲ್ಲ.
ಇವಾಗ ಪೂರ್ತಿಯಾಗಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಮಿಕ್ಸ್ ಮಾಡ್ಕೊಂಡು ಒಂದು ಪ್ಲೇಟ್ ಮುಚ್ಕೊಂಡು ರಾತ್ರಿ ಎಲ್ಲ ಅದನ್ನು ಒದಗೋಕೆ ಇಡ್ಬೇಕು ರೀ. ಫುಲ್ ಉಬ್ಬಿ ಬರ್ತೈತೆ ರೀ ಅದು. ಸೇಮ್ ಪ್ರೊಸೀಜರ್ ನಾವು ಹೆಂಗೆ ಇಡ್ಲಿ ರವೆ ಪಾಕೆಟ್ ತೊಗೊಂಬಂದಿರ್ತೀವಿ ಅದೇ ಪ್ರೊಸೀಜರ್ಲೇನ ಇದನ್ನು ಉದ್ದಿನ ಬೇಳೆ ನೆನೆಯೋಕೆ ಇಟ್ಕೋಬೇಕು ರೀ. ಬೆಳಗ್ಗೆ ನೋಡಿರಿ ಇಷ್ಟು ಇದು ಉಬ್ಬಿ ಬಂದೈತ್ರಿ ಅದು. ಇವಾಗ ಎಲ್ಲನೂ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಇಡ್ಲಿ ಸ್ಟ್ಯಾಂಡಿಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಅದನ್ನು ಹಿಟ್ಟನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೈಜಿಗೆ ಹಾಕೋಬೋದು. ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಗಟ್ಟಿಯಾಗಿ ಬಿಡ್ತಾವೆ. ಅದಕ್ಕೆ ಬೇಯೋಕೆ ಜಾಗ ಇಲ್ದಾಗ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕೊಂಡ್ರೆ ಉಬ್ಬಿ ಬರ್ತಾವೆ. ಇದೇ ತೆರನಾಗಿ ನಾನು ಎಲ್ಲ ಪ್ಲೇಟಿಗೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಳತ್ತೀನಿ. ಬೇಕಿದ್ರೆ ನೀವು ತುಪ್ಪನೂ ಹಚ್ಕೋಬೋದು. ಸ್ವಲ್ಪನೂ ಪ್ಲೇಟಿಗೆ ಹತ್ತದಂಗೆ ಎಷ್ಟು ಕರೆಕ್ಟಾಗಿ ಎದ್ದು ಬರ್ತವೆ ಅಂದರೆ ತುಂಬ ಕರೆಕ್ಟಾಗಿ ಎದ್ದು ಬರ್ತವೆ. ಆದರೆ ನಾವು ನಾರ್ಮಲಿ 10ರಿಂದ 12 ನಿಮಿಷ ಅಷ್ಟು ಇದನ್ನು ಗ್ಯಾಸ್ ಮ್ಯಾಗ ಇಟ್ಕೊಂಡು ಬೇಯಿಸ್ಕೋಬೇಕಾಗ್ತೈತೆ ರೀ. ಇದೇ ತೆರನಾಗಿ ಎಲ್ಲನೂ ಸೇಮ್ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಅಂದರೆ ಇಡ್ಲಿ ಸ್ಟ್ಯಾಂಡಿನ ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷದವರೆಗೂ ಬೇಯಿಸ್ಕೋಬೇಕು. ಇವಾಗ ಬೆಂದ 15 ನಿಮಿಷ ಆಯಿತು, ಓಪನ್ ಮಾಡತ್ತೇನೆ ನೋಡಿರಿ. ಕರೆಕ್ಟಾಗಿ ಬಂದವು. ಅಂದರೆ ನಮ್ಮ ಕೈಗೆ ಯಾವುದೇ ತೆರನಾಗಿ ಹಿಟ್ಟು ಹತ್ತಲಿಲ್ಲ ಅಂದ್ರೆ ರೀ ಅದು ಬೆಂದವು ಅಂತ ತಿಳ್ಕೊಬೇಕ್ರಿ. ಈಗ ನನ್ನ ಕೈಗೆ ನೋಡಿ, ಕೈಗೆ ಹತ್ತಿರಲಿಲ್ಲ. ಇವಾಗ ಎಲ್ಲನೂ ಸ್ವಲ್ಪ ಆರಿಟ್ಕೋಬೇಕ್ರಿ. ಸ್ವಲ್ಪ ಆರಿದ್ವು ಅಂದ್ರೆ ಕರೆಕ್ಟಾಗಿ ಎದ್ದು ಬರ್ತಾವೆ ನೋಡಿರಿ. ಕರೆಕ್ಟಾಗಿ ಎದ್ದು ಬರತ್ತಾವ ಅಂದ್ರೆ ಕರೆಕ್ಟಾಗಿ ಹದ ಬಂದೈತೆ ಅಂತನ ಅರ್ಥ. ಇದೇ ತೆರನಾಗಿ ಎಲ್ಲನೂ ತಕ್ಕೋಬೇಕು. ನೋಡಿದ್ರಿ, ನಾನು ಇವಾಗ ಮುರಿದು ತೋರ್ಸತ್ತೇನು ಎಷ್ಟು ಪರ್ಫೆಕ್ಟಾಗಿ ಬಂದಿದಾವೆ. ಹಾಗೆ ತಳನೂ ಸ್ವಲ್ಪನೂ ಹತ್ಕೊಂಡಿಲ್ಲ. ಇವು ಮನೆಯಲ್ಲೇ ಮಾಡಿರುವಂಥ ರವೆಯಿಂದ, ರೇಷನ್ ಅಕ್ಕಿ ರವೆಯಿಂದ ಸಾಫ್ಟಾಗಿ ಮೃದುವಾದಂಥ ಇಡ್ಲಿ ರೆಡಿ ಆಯಿತು. ಚಟ್ನಿ ಸಾಂಬಾರು ಇದ್ರಂತೂ ಭಾಳ ರುಚಿ ಅನ್ನಿಸ್ತಾವೆ ರೀ. ಅದ್ರೊಳಗೂ ಕೊಬ್ಬರಿ ಚಟ್ನಿ ಇದ್ರಂತೂ, ಹಸಿ ಕೊಬ್ಬರಿ ಚಟ್ನಿ ಇದ್ರಂತೂ ಭಾಳ ರುಚಿ ಅನ್ನಿಸ್ತಾವೆ. ನೀವು ಒಂದು ಸಾರಿ ಟ್ರೈ ಮಾಡಿರಿ. ನಿಮ್ಗೆ ಈ ರೆಸಿಪಿ ಹೆಂಗೆ ಅನಿಸ್ತು ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಹಾಗೆ ನೀವು ಯಾವ ತೆರನಾಗಿ ಮಾಡ್ಕೋತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಆದರೆ ನಾವು ಅಂಗಡಿಯಿಂದ ತಂದಿರೋ ರವೆಗಿಂತ ಇದಂತೂ ಭಾಳ ರುಚಿ ಅನ್ನಿಸ್ತೈತೆ ರೀ. ನಾನು ಪರ್ಸ್ನಲಿ ನನಗೆ ಮನ್ಯಾಗ ನಾ ಮಾಡಿರೋ ರವೆಯಿಂದನ ಜಾಸ್ತಿ ಮಾಡ್ಕೋತೀನಿ ರೀ. ಒಂದೊಂದು ಸಾರಿ ಟೈಮ್ ಸಿಗಲಿಲ್ಲ ಅಂದ್ರೆ ಅಂಗಡಿಯಿಂದ ರವೆನ ತರಿಸ್ಕೊಂಡಿರ್ತೀನಿ. ಹಂಗೆ ನೀವು ಟ್ರೈ ಮಾಡಿರಿ, ಹೆಂಗೆ ಅನಿಸ್ತು ಅಂಥೇಳಿ ನನಗೆ ತಿಳಿಸ್ರಿ. ಇದೇ ತೆರನಾಗಿ ಮನೆಯಲ್ಲಿ ನೀವೇ ಇಡ್ಲಿ ರವಾನ ಮಾಡ್ಕೊಂಡು ರುಚಿಯಾದಂತಹ ಇಡ್ಲಿ, ಸಾಫ್ಟಾದಂಥ ಮೃದುವಾದಂಥ ತಿನ್ನೋಕ್ಕೆ ರುಚಿಯಾದಂಥ ಇಡ್ಲಿ ರೆಡಿ ಆಗುತ್ತೆ. ಹಂಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಸರ್ವೇ.